ಖೋ ಖೋ ಪಂದ್ಯಾವಳಿಯಲ್ಲಿ ಶ್ರೀ ಎಂಜಿ ಕೋರಿ ಮತ್ತು ಡಾಕ್ಟರ್ ಬಿಸಿ ಬ್ಯಾಕೋಡ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಖೋ ಖೋ ಪಂದ್ಯಾವಳಿಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆ. ಹೌದು, ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದಲ್ಲಿ ಖೋ ಖೋದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ದಾನಮ್ಮ, ಪದ್ಮಾವತಿ, ಯಲ್ಲವ್ವ, ಸುಹಾನ, ಕಾವೇರಿ, ಹಸೀಮಾ, ಪ್ರೀತಿ, ನಿರ್ಮಲಾ, ಪೂಜಾ, ಭಾಗ್ಯಶ್ರೀ, ದಾನಮ್ಮ, ಸುಕನ್ಯಾ, ರೇಖಾ ಈ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. Bureau report Ravi Kolakar, Vijayapura.
Fast ಹಾಕ, ಫಾಸ್ಟ್ ಹಾಕ. ಫಾಸ್ಟ್ ಕೊಡ, ಫಾಸ್ಟ್ ಕೊಡ. ಹಾಕ ಹಾಕ.
ಸೆಂಟರ್ ಲೈನ್ ಕ್ರಾಸ್ ನೋಡ್ರಿ ಸರ್, ಸೆಂಟರ್ ಲೈನ್.
ರಿಕೋ ರಿಕೋ ರಿಕೋ, ಫಾಸ್ಟ್ ಹಾಕ, ಫಾಸ್ಟ್ ಹಾಕ. ರಿಕೋ ಮಾ ರಿಕೋ, ಫಾಸ್ಟ್ ಹಾಕ್ಲಿ. ರಿಕೋ ಹಾಕ್ರಿ. ದಾನಮ್ಮ ಫಾಸ್ಟ್ ಹೋಗ. ಎಲ್ಲದಳ, ಎಲ್ಲಿ ಕೊಡ್ತೀರಿ ನೀವು? ಫಾಸ್ಟ್ ಹಾಕ ಹಾಕ, ವೆರಿ ಗುಡ್.
ಲೈನ್ ನೋಡ್ರಿ, ಲೈನ್ ನೋಡ್ರಿ ಸರ್, ಕಾಂಟ್ಯಾಕ್ಟ್ ನೋಡ್ರಿ, ಕಾಂಟ್ಯಾಕ್ಟ್. ನಾವು ವಿಡಿಯೋ ಮಾಡಾಕತ್ತೀನಿ ಇಲ್ಲಿ.
ಹಾಕ ಹಾಕ, ವೆರಿ ಗುಡ್. ಹಾಕ, ಪಾಸ್ ಕೊಡ, ಪಾಸ್ ಕೊಡ, ಕೋಕೊಡ ಹಾಕ. ಹೊಡೆ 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 ಹೊಡೆ.
ಮೈನಸ್ ನೋಡ್ರಿ ಸರ್, ಮೈನಸ್ ಲೈನ್ ಕ್ರಾಸ್ ಮಾಡ್ತಾರೆ ಸರ್.
ಹಾಕ, ಫಾಸ್ಟ್ ಹೋಗ್ಲಿ ಪಟೇಲ. ಫಾಸ್ಟ್ ಕೊಡ, ಫಾಸ್ಟ್ ಕೊಡ.
ಸರ್ ಒಂದು ವಿಜಿಲ ನಮ್ದ್ರಾಗ ಎಷ್ಟು ಹಾಕಾಕತ್ತಿದ್ರಲ್ರಿ ಮರೆ, ನಮ್ದ್ರಾಗ ಬಿಸಿ ವಿಜಿಲ್ ಎಷ್ಟಕ್ಕೊಂದು ಬರಾಕತ್ತಿತ್ತು, ಇಲ್ಲಿ ಬರವಲ್ಲ ಪೂರಾ. ಅಲ್ಲ ರೀ, ಅಂಪೈರ್ ಕೊಡವಲ್ರಿ, ರೆಫ್ರಿ ಕೊಡಕತ್ತಾನ, ರೆಫ್ರಿ ಪೂರಾ.
ತುಂಬ ರೋಮಾಂಚನಕಾರಿಯಾಗಿ ಸಾಗತಕ್ಕಂಥ ಒಂದು ಪಂದ್ಯ ಬಾಲಕಿಯರ ಭಾಗದಲ್ಲಿ ಓನಿಪರಿಗೆ ವರ್ಸಸ್ ಸಿಂದಗಿ.
ಹಾಕ್ರಿ, ಬಡ ಬಡ ಹಾಕ್ರಿ.
ಓ ರಮೇಶ್ ಅಣ್ಣ, ಇದು ಯಾರು ಆಮೇಲೆ ಕರ್ಕೊಂಬ, ನಾನೇ ಪಾರ್ಟಿ ಕೊಡ್ತೀನಿ.
ಈ ಒಂದು ಕ್ರೀಡಾಕೂಟದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯನಿರ್ವಹಿಸತಕ್ಕಂಥ ಎಲ್ಲ ನಿರ್ಣಾಯಕರಿಗೆ ಸನ್ಮಾನ ಕಾರ್ಯಕ್ರಮ.
ನೀವು ಎಲ್ಲಿ?